ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಾಳೆ ಆಚರಣೆ ಮಾಡ್ತಾ ಇರುವಂಥ ಪುತ್ರದ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೇನಂತ. ಬಹಳಷ್ಟು ಮಹತ್ವವನ್ನು ಪಡೆದಿರುವಂಥ ಈ ಪುತ್ರದ ಏಕಾದಶಿ, ಈ ಏಕಾದಶಿಗೆ ಪುತ್ರದ ಏಕಾದಶಿ ಅಂತ ಯಾಕೆ ಹೆಸರು ಬಂತು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ವಿಶೇಷವಾಗಿ ಯಾವ ಯೋಗದಲ್ಲಿ ಬಂದದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಏಕಾದಶಿ ಮಹತ್ವ ಎಷ್ಟು ಅದ ಅಂದ್ರೆ, ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಯಾರಿಗೆ ಪುತ್ರ ಸಂತಾನ ಬೇಕು ಅನ್ನೋ ಬಯಕೆ ಇರ್ತದೋ, ಪುತ್ರ ಸಂತಾನ ಆದವರು ತಮ್ಮ ಮಕ್ಕಳು ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಆಸೆ ಇರ್ತದೋ ಅವರೆಲ್ಲರೂ ಮಕ್ಕಳ ಹೆಸರಲ್ಲಿ ಹರಿಸ್ಕೊಂಡು ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಅಂದರೆ ವಂಶ ಅಭಿವೃದ್ಧಿಯನ್ನು ಹೊಂದುತ್ತದ. ಪುತ್ರ ಪೌತ್ರ, ಪೌತ್ರ ಅಂದರೆ ಮೊಮ್ಮಕ್ಕಳು, ಮಕ್ಕಳು ಮೊಮ್ಮಕ್ಕಳು, ಅವರ ಹುಟ್ಟುವಂಥ ಸಂತಾನ ಸೌಖ್ಯವಾಗಿರಬೇಕು ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಪುತ್ರದ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಇನ್ನು ಎಷ್ಟೋ ಜನರಿಗೆ ಮಕ್ಕಳೇ ಆಗಿರುವುದಿಲ್ಲ, ಮಕ್ಕಳಾದರೂ ಅವರು ಸರಿಯಾದ ಒಂದು ಬೆಳವಣಿಗೆ, ಹೊಟ್ಟೆಯಲ್ಲಿ ಸರಿಯಾಗಿ ಬೆಳವಣಿಗೆ ಆಗ್ತಿರುವುದಿಲ್ಲ ಅಂಥವರು ಈ ಒಂದು ಏಕಾದಶಿಗೆ ಅಂದ್ರೆ ಮುಡುಪನ್ನು ಕಟ್ಟಿಟ್ಕೊಂಡು ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಅಂದರೆ ವರ್ಷ ವರ್ಷ ನಾನು ಈ ಏಕಾದಶಿ ಆಚರಣೆಯನ್ನು ಮಾಡ್ತೀನಿ, ನನ್ನ ಪುತ್ರ ಸಂತಾನ ಆಗಿರ್ಬೋದು, ಹುಟ್ಟುವಂಥ ಮೊಮ್ಮಕ್ಕಳಾಗಿರ್ಬೋದು, ನಮ್ಮ ಎಲ್ಲ ಸಂತತಿಗಳು ಒಳ್ಳೆಯದಾಗಿರಲಿ ಅಂತ ಬಯಸ್ಕೊಂಡು ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ವಂಶದಲ್ಲಿ ಏನೇ ದೋಷ ಇದ್ದರೂ ಪರಿಹಾರ ಆಗ್ತದ ಅಂಥೇಳಿ ಅದಕ್ಕಾಗಿ ಒಂದು ವಿಶೇಷವಾಗಿರುವಂಥ ಕಥೆಯನ್ನು ಮೊದಲು ಕಥೆಯನ್ನು ಹೇಳ್ತೀನಿ, ನಂತರ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂಜೆಯನ್ನು ಯಾವ ರೀತಿ ಸಂಕಲ್ಪ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖ ಇರುವ ಹಾಗೆ ಈ ವ್ರತದ ಮಹಾತ್ಮೆಯನ್ನು ಸಾಕ್ಷಾತ್ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಸಂವಾದ ರೂಪದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಯುಧಿಷ್ಠಿರ ಉವಾಚ, ಯುಧಿಷ್ಠಿರ ಕೇಳ್ತಾ ಇದ್ದಾರೆ, ಶ್ರಾವಣಸ್ಯ ಸ್ಥಿತೇ ಪಕ್ಷೇ ಕಿಂ ನಾಮೈಕ ಏಕಾದಶಿ ಭವೇತ್ ಕಥಯಸ್ವ ಪ್ರಸಾದೇನ ಮಮಾಗ್ರೆ ಮಧುಸೂದನ ಅಂಥೇಳಿ ಶ್ರೀಕೃಷ್ಣದೇವರಿಗೆ ಯುಧಿಷ್ಠಿರ ಕೇಳ್ತಾ ಇದ್ದಾನೆ, ಹೇ ಭಗವನ್ ಮಧುಸೂದನ, ಇನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅದರ ಮಹತ್ವ ಏನು ತಿಳಿಸ್ಕೊಡು ಅಂಥೇಳಿ. ಆಗ ಶ್ರೀಕೃಷ್ಣದೇವರು ಹೇಳ್ತಾ ಇದ್ದಾರೆ, ಶ್ರೀಕೃಷ್ಣ ಉವಾಚ ಶೃಣುಸ್ವ ವಹಿತೋ ರಾಜನ್ ಕಥಂ ಪಾಪ ಹರಂ ಫರಂ ಯಸ್ಯಾಹ ಶ್ರವಣ ಮಾತ್ರೇಣ ವಾಜಪೇಯ ಫಲಂ ಲಭೇತ್. ಏಕಾದಶಿ ವ್ರತ ಆಚರಣೆ ಮಾಡದೇ ಇದ್ದರೂ ಎಷ್ಟೋ ಜನರಿಗೆ ಮಾಡಲಿಕ್ಕಾಗೋದಿಲ್ಲ ಅಂಥವರು ಪಾಪ ಪರಿಹಾರಕವಾಗಿರುವಂಥ ಈ ಶ್ರೇಷ್ಠ ಕಥೆಗಳನ್ನು ಕೇಳಿದರೂ ಸಹ ಅವರಿಗೆ ವಾಜಪೇಯಿ ಯಾಗ ಮಾಡಿದಷ್ಟು ಫಲ ದೊರೀತದ ಅಂಥೇಳಿ ಸಾಕ್ಷಾತ್ ಶ್ರೀಕೃಷ್ಣದೇವರು ಹೇಳ್ತಾ ಇದ್ದಾರೆ. ಕಥೆಯನ್ನು ಮುಂದುವರಿಸ್ತಾ ಇದ್ದಾರೆ. ದ್ವಾಪರ ಯುಗದ ಆರಂಭ ಕಾಲದಲ್ಲಿ ಮಹಿಷ್ಮತಿ ನಗರವನ್ನು ಮಹೀಜಿತ ಅನ್ನುವ ರಾಜ ಆಳ್ತಾ ಇರ್ತಾನೆ. ರಾಜ ಆತ ಬಹಳಷ್ಟು ಒಳ್ಳೆಯವಿರ್ತಾನೆ. ಅದರಿಂದ ರಾಜ್ಯ ಸಂಪತ್ಭರಿತವಾಗಿರ್ತದೆ, ಯಾವ ಸಂಪತ್ತಿಗೂ ಅಲ್ಲಿ ಕೊರತೆ ಇರುವುದಿಲ್ಲ. ರಾಜ ಬಹಳಷ್ಟು ಧರ್ಮಿಷ್ಠನಾಗಿರ್ತಾನೆ, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಕಾಪಾಡ್ತಾ ಇರ್ತಾನೆ. ಆದರೆ ಆತನಿಗೆ ಪುತ್ರ ಸಂತಾನ ಆಗಿರುವುದಿಲ್ಲ. ಪುತ್ರ ಸಂತಾನ ಇಲ್ಲದ ಕಾರಣದಿಂದ ಆತ ಯಾವಾಗಲೂ ದುಃಖಿತನಾಗಿರ್ತಾನೆ. ಸಂತಾನ ಪ್ರಾಪ್ತಿಗಾಗಿ ದಾನ, ಧರ್ಮ, ಯಜ್ಞ, ಧಾರ್ಮಿಕ ಕರ್ಮಗಳನ್ನೆಲ್ಲ ಮಾಡ್ತಾನೆ. ಆದರೂ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಎಷ್ಟೋ ಜನರು ಹೇಳ್ತಿರ್ತೀರಿ, ನಾವು ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಮಾಡಿದರೂ ಕೂಡ ನಮ್ಗೆ ಯಾಕೋ ಒಳ್ಳೆಯದೇ ಆಗ್ತಾ ಇಲ್ಲ ಅಂಥೇಳಿ. ಅದೇ ರೀತಿಯಾಗಿ ಈತನು ಕೂಡ ಎಲ್ಲ ಕರ್ಮಗಳನ್ನು ಮಾಡಿ ಮುಗಿಸ್ತಾನೆ. ಆದರೂ ಕೂಡ ಆತನಿಗೆ ಗಂಡು ಮಕ್ಕಳ ಭಾಗ್ಯ ಲಭಿಸೋದಿಲ್ಲ. ರಾಜನಿಗೆ ವಯಸ್ಸು ಆಗ್ಲಿಕ್ಕೆ ಬರ್ತದ. ಆಗ ಒಂದ್ಸಲ ಬಹಳ ಕೆಟ್ಟನಿಸಿ ತನ್ನ ಒಂದು ಸಭೆಯನ್ನು ಕರೀತಾನೆ. ಪ್ರಜಾನಿಧಿಗಳನ್ನು, ಏನು ಆಸ್ಥಾನದಾಗಿರುವಂತೆಲ್ಲ ಎಲ್ಲ ವಿದ್ವಾಂಸರನ್ನು ಕರೆದು, ನಾನು ಈ ಜನ್ಮದಲ್ಲಿ ಏನು ಪಾಪವನ್ನು ಮಾಡಿದೆ, ನಾನು ನನ್ನ ಎಲ್ಲ ಕಾರ್ಯವನ್ನು ಅಂದರೆ ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಂಡೆ, ಎಲ್ಲವನ್ನ ಮಾಡಿದೆ, ನಾನು ಯಾರಿಂದನೂ ಅಕ್ರಮವಾಗಿ ಹಣವನ್ನು ಸಂಪಾದನೆಯನ್ನು ಮಾಡಲಿಲ್ಲ, ಬ್ರಾಹ್ಮಣರನ್ನು ಲೂಟಿ ಮಾಡಲಿಲ್ಲ, ಪ್ರಜೆಗಳಿಂದ ಅನ್ಯಾಯವಾಗಿ ಕರವನ್ನು ಕೂಡ ನಾನು ತುಂಬಿಸ್ಕೊಳ್ಳಿಲ್ಲ, ನ್ಯಾಯ ನೀತಿಯಿಂದ ಜನರನ್ನು ರಕ್ಷಣೆಯನ್ನು ಮಾಡಿದೆ. ಇಷ್ಟೆಲ್ಲ ಮಾಡಿದರೂ ಕೂಡ ನಾನು ದೇವರು ಧರ್ಮ ಆಚರಣೆ ಮಾಡಿದರೂ ಕೂಡ ನನಗೆ ಯಾಕೆ ಒಂದು ಗಂಡು ಮಗು ಹುಟ್ಟಲಿಲ್ಲ ಅಂಥೇಳಿ ಬಹಳವೇ ದುಃಖದಿಂದ ತನ್ನ ದುಃಖವನ್ನು ತೋಡ್ಕೋತಾನೆ. ಆಗ ಅಲ್ಲಿರುವಂಥ ಏನು ಆಸ್ಥಾನದಾಗಿರುವಂಥ ಎಲ್ಲ ಪ್ರಜಾನಿಧಿಗಳಿಗೆ ಬಹಳ ಕೆಟ್ಟ ಅನ್ನಿಸ್ತದೆ. ಆಗ ಮಂತ್ರಿಯನ್ನು ಮುಂದೆ ಮಾಡಿಕೊಂಡು ಆ ಅರಣ್ಯದಲ್ಲಿರುವಂಥ ಲೋಮೇಶ ಮಹರ್ಷಿಯ ಆಶ್ರಮಕ್ಕೆ ಹೋಗ್ತಾರೆ. ಹೋಗಿ ಪರಮಾತ್ಮನ ಧ್ಯಾನದಲ್ಲಿ ಕುಳಿತಂಥ ಲೋಮೇಶ ಮಹರ್ಷಿಗೆ ಎಲ್ಲರೂ ಹೋಗಿ ನಮಸ್ಕಾರವನ್ನು ಮಾಡಿ, ನಾವು ನಮ್ಮ ರಾಜನ ಪರವಾಗಿ ಬಂದಿದ್ದೇವೆ, ಆತ ಬಹಳಷ್ಟು ದುಃಖದಲ್ಲಿದ್ದಾನೆ, ಆತನಿಗೆ ಒಂದು ಪುತ್ರ ಸಂತಾನ ಬೇಕು ಅಂತ ಹೇಳಿ ಕೇಳ್ಕೊತಾರೆ. ಆಗ ಲೋಮೇಶ ಮಹರ್ಷಿಗಳು ತಮ್ಮ ಒಂದು ತಪಸ್ಸಿನ ಯೋಗದಿಂದ ಆತನ ಹಿಂದೆ ಅಂದರೆ ರಾಜನ ಹಿಂದಿನ ಜನ್ಮದಲ್ಲಿ ಏನು ನಡೆದದ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆಗ ಹೇಳ್ತಾರೆ, ಆತ ಅಂದರೆ ನಿಮ್ಮ ರಾಜ ಪೂರ್ವಜನ್ಮದಲ್ಲಿ ಓರ್ವ ನಿರ್ಧನ ವ್ಯಾಪಾರಿಯಾಗಿದ್ದ. ಹಣವಿಲ್ಲದಂಥ ಕಾರಣ ಆತ ದುಷ್ಕರ್ಮ ಮಾಡಿದ. ಒಂದು ಊರಿನಿಂದ ಮತ್ತೊಂದು ಊರಿಗೆ ವ್ಯಾಪಾರಕ್ಕಾಗಿ ತೆರಳುತ್ತಿದ್ದ. ಆ ವೇಳೆ ಎರಡೆರಡು ದಿನ ಉಪವಾಸ ಇರುವಂಥ ಸಂದರ್ಭ ಬರ್ತಿತ್ತು. ಆ ಸಮಯದಲ್ಲಿ ಮಾಡಿದಂಥ ಏನು ಅಂದರೆ ಅವ ಎಷ್ಟೇ ದುಷ್ಕರ್ಮವನ್ನು ಮಾಡಿದರೂ ಸಹ ಒಂದ್ಸಲ ಏಕಾದಶಿ ಬರ್ತದ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಪೂರ್ಣ ಉಪವಾಸ ಮಾಡ್ತಾನೆ. ತಿನ್ನಲಿಕ್ಕೆ ಉಣ್ಲಿಕ್ಕೆ ಏನೂ ಸಿಗೋದಿಲ್ಲ.
ಆ ದಿನ ಉಪವಾಸವನ್ನು ಮಾಡಿ ಮಾರನೇ ದಿವಸ ದ್ವಾದಶಿ ಮಧ್ಯಾಹ್ನ ಭಾಳ ಹಸಿವಾಗ್ಬಿಡ್ತದೆ ಅವನಿಗೆ. ಏಕಾದಶಿ ಪೂರ್ಣ ಅಂದರೆ ಏನೂ ತಿನ್ಲಿಕ್ಕೆ ಸಿಕ್ಕಿರುವುದಿಲ್ಲ, ಪೂರ್ಣ ಉಪವಾಸ ಮಾಡಿರ್ತಾನ. ಏಕಾದಶಿ ಅಂತೇಳಿ ಅವನಿಗೆ ಗೊತ್ತಿರುವುದಿಲ್ಲ. ಆದರೆ ಆತನಿಗೆ ಏನೂ ತಿನ್ನಲಿಕ್ಕೆ ಇಲ್ಲದ ಕಾರಣ ಏಕಾದಶಿ ಪೂರ್ಣ ಉಪವಾಸ ಆಗಿರ್ತದ. ದ್ವಾದಶಿ ಮಧ್ಯಾಹ್ನ ತನಕನೂ ಅವ್ನಿಗೆ ಏನೂ ಸಿಗೋದಿಲ್ಲ. ಆಗ ಏನು ಮಾಡ್ತಾನ, ವ್ಯಾಪಾರಕ್ಕಾಗಿ ಹೊಂಟಿರುವಂಥ ಸಂದರ್ಭದಲ್ಲಿ ಒಂದು ನೀರಿನ ಹೊಂಡವನ್ನು ನೋಡ್ತಾನೆ. ಆ ನೀರಿನ ಹೊಂಡದಲ್ಲಿ ನೀರು ಕುಡಿಬೇಕು ಅಂಥೇಳಿ, ಆದರೆ ಅದೇ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಆಕಳ ಬಂದು ನೀರು ಕುಡಿತಿರ್ತದೆ. ಆಗ ಆಕಳನ್ನು ಹೊಡೆದು ಓಡಿಸಿ ತಾನು ಹೊಟ್ಟೆ ತುಂಬುವಷ್ಟು ನೀರನ್ನು ಕುಡಿತಾನೆ. ಆ ಆಕಳನ್ನು ಪಾಪ ಆ ಆಕಳನ್ನು ಏನು ಹೊಡೆದು ಓಡಿಸಿದೋ ಅದೇ ಕಾರಣಕ್ಕೆ ಆತನಿಗೆ ಈ ಜನ್ಮದಲ್ಲಿ ಗಂಡು ಸಂತಾನ ಪ್ರಾಪ್ತಿ ಆಗುವುದಿಲ್ಲ. ಅದಕ್ಕಾಗಿ ಆ ಆಕಳು ಶಾಪವನ್ನು ಕೊಟ್ಟಿರ್ತದೆ. ಆತ ಮತ್ತೆ ರಾಜನಾಗಿ ಹುಟ್ಟಿ ಜನ್ಮ ಬರಲಿಕ್ಕೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಪೂರ್ಣ ಉಪವಾಸ ಮಾಡಿದ್ರಿಂದ ಆತ ಈ ಜನ್ಮದಲ್ಲಿ ರಾಜನಾಗಿ ಹುಟ್ಟಿ ಬಂದ. ಆದರೆ ಇನ್ನೂ ಆತನಿಗೆ ಆ ಆಕಳ ಶಾಪ ಇರೋದ್ರಿಂದ ಗಂಡು ಮಕ್ಕಳು ಪ್ರಾಪ್ತಿಯಾಗೋದಿಲ್ಲ. ಈ ಪಾಪದಿಂದ ಮುಕ್ತನಾಗಬೇಕು ಅಂದರೆ ಆ ರಾಜನಿಗೆ ಶ್ರಾವಣ ಶುಕ್ಲ ಏಕಾದಶಿ ವ್ರತ ಆಚರಿಸಿದರೆ ಪುತ್ರ ಸಂತಾನ ಪ್ರಾಪ್ತಿಯಾಗ್ತದ ಅಂಥೇಳಿ ಈ ವಿಷಯವನ್ನು ಪ್ರಜಾನಿಧಿಗಳು ತಮ್ಮ ರಾಜನಿಗೆ ತಿಳಿಸ್ತಾರೆ. ನಂತರ ಲೋಮೇಶ ಋಷಿಯ ಆಜ್ಞೆಯಂತೆ ರಾಜನೊಂದಿಗೆ ಎಲ್ಲರೂ ತಾವೂ ಸಹ ಒಂದು ಕಾಳು ನೀರು ಕುಡಿಯದೆ ಏಕಾದಶಿ ವ್ರತವನ್ನು ಮಾಡಿ ಆ ಎಲ್ಲ ಏಕಾದಶಿ ಪುಣ್ಯವನ್ನು ರಾಜನಿಗೆ ಧಾರೆ ಎರಿತಾರೆ. ಅಷ್ಟೇ ಅಲ್ಲ, ರಾಜನು ಕೂಡ ಶ್ರದ್ಧಾಭಕ್ತಿಯಿಂದ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾನೆ. ನಂತರ ರಾಜನ ಹೆಂಡತಿ ಗರ್ಭವತಿಯಾಗಿ ಮುಂದೆ ಪುತ್ರ ಸಂತಾನ, ತೇಜಸ್ವಿಯಾಗಿರುವಂಥ ಪುತ್ರ ಸಂತಾನ ಆತನಿಗೆ ಪ್ರಾಪ್ತಿಯಾಗ್ತದೆ. ಪೂರ್ವ ಜನ್ಮದಲ್ಲಿ ಮಾಡಿದಂಥ ಈ ಕರ್ಮಗಳು ಕಳಿಬೇಕು. ಈ ಜನ್ಮದಲ್ಲಿ ನಿಮ್ಮ ಪುತ್ರ ಹುಟ್ಟಿದ್ರೂ ಸಹ ಆತನಿಗೆ ನಾನಾ ರೀತಿಯಿಂದ ಕೆಟ್ಟ ಚಟಗಳನ್ನ ಮಾಡ್ತಿರ್ಬೋದು, ದೋಷಗಳಿರ್ಬೋದು, ಅಥವಾ ಕೆಲವರಿಗೆ ಗರ್ಭ ನಿಲ್ತದ, ಮುಂದೆ ಮಕ್ಕಳು ಸರಿ ಹುಟ್ಟೋದಿಲ್ಲ. ಈ ರೀತಿಯಾಗಿ ಈ ಎಲ್ಲ ದೋಷಗಳನ್ನು, ಸಂತಾನ ದೋಷಗಳನ್ನು ಎಲ್ಲದು ಕಳಿಬೇಕು ಅಂದರೆ ನಾಳೆ ಬರ್ತಾ ಇರುವಂಥ ಪುತ್ರದ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂಥೇಳಿ ಈ ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕಥೆಯನ್ನು ಕೇಳಿದ್ರಿ. ಇನ್ನು ನಾಳೆ ವಿಶೇಷವಾಗಿ ಮಂಗಳವಾರ ದಿವಸ ಏಕಾದಶಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಪಂಚಾಂಗವನ್ನು ಒಂದ್ಸಲ ಅವಲೋಕನ ಮಾಡಿಬಿಡ್ತೀನಿ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೇ ವರ್ಷ ಋತೌ ಶ್ರಾವಣ ಮಾಸೇ ಶುಕ್ಲಪಕ್ಷೇ ಏಕಾದಶಾತಿಥೌ ಕುಜವಾಸರೆ ಜ್ಯೇಷ್ಠ ನಕ್ಷತ್ರೆ ಐಂದ್ರಯೋಗೆ ಭದ್ರಾಕರಣೆ. ವಿಶೇಷವಾಗಿ ನಾಳೆ ದಿವಸ ಭದ್ರಾಕರಣ, ಯಾವುದೇ ಶುಭ ಕಾರ್ಯಗಳನ್ನು, ಶುಭ ಏನೋ ಕೆಲಸಗಳನ್ನು ಮಾಡಬಾರ್ದು ಅಂಥೇಳಿ ಭದ್ರಾಕರಣದಲ್ಲಿ ಮಾಡಿದಂಥ ಕೆಲಸಗಳು ನಮಗೆ ಯಶಸ್ಸನ್ನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಭದ್ರಾಕರಣದಲ್ಲಿ ಅಷ್ಟೊಂದು ಒಳ್ಳೆಯದಲ್ಲ. ನಾಳೆ ದಿವಸ ಐಂದ್ರ ಯೋಗ ಪ್ರಾಪ್ತಿಯಾಗ್ಲಿಕ್ಕದ. ಜ್ಯೇಷ್ಠ ನಕ್ಷತ್ರ ಮಂಗಳವಾರ ದಿವಸ. ಇನ್ನು ನಾಳೆ ದಿವಸ ವಿಶೇಷವಾಗಿ ಸೂರ್ಯ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸಿದರೆ ಚಂದ್ರ ಧನು ರಾಶಿಯನ್ನು ಪ್ರವೇಶ ಮಾಡ್ತಾನೆ. ನಾಳೆ ಪೂಜೆಗೆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ರಾಹುಕಾಲ ಮಧ್ಯಾಹ್ನ 3:47 5:25 ನಮಗೆ ರಾಹುಕಾಲ ಪ್ರಾಪ್ತಿಯಾಗ್ಲಿರ್ತದೆ. ಯಮಗಂಡ ಕಾಲ ಬೆಳಗ್ಗೆ 9:18 10:55. ಯಮಗಂಡ ಕಾಲದಲ್ಲಿ ಯಾವುದೇ ಪ್ರಯಾಣವನ್ನು ಮಾಡಬಾರದು ಅಂತ ಹೇಳಿ ಅದಕ್ಕಾಗಿ ಯಮಗಂಡ ಕಾಲವನ್ನು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರಿಗೆ ವಿಶೇಷವಾಗಿ 4:28 5:18 ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಪ್ರಾಪ್ತಿಯಾಗ್ಲಿರ್ತದೆ. ಇನ್ನು ಎರಡನೇ ಮುಹೂರ್ತ 6:15 7:07, ಇದು ಕೂಡ ನಮಗೆ ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀನಿ. ಸಿಂಹಲಗ್ನ ಪ್ರಾಪ್ತಿಯಾಗ್ಲಿರ್ತದ. ಇನ್ನು ಅಷ್ಟು ಬೆಳಗ್ಗೆ ಆಗದೇ ಇದ್ದರೆ 10:55 12:38 ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿರ್ತದ. ಈ ಸಮಯದಲ್ಲಿ ಕೂಡ ಮಾಡ್ಬೋದು. ಇನ್ನು ಕೆಲವರು ಸ್ವಲ್ಪ ಮಧ್ಯಾಹ್ನ ಹೊತ್ತಿನಲ್ಲಿ ಬೆಳಗ್ಗೆ ನಾವು ಆಫೀಸಿಗೆ ಹೋಗ್ಬಿಡ್ತೇವೆ, ಅಂದರೆ ರಾತ್ರಿ ಡ್ಯೂಟಿ ಇರ್ತದೆ, ಬಂದು ಮಲ್ಕೊಂಡಿರ್ತೀವಿ, ಇಲ್ಲ ಸ್ವಲ್ಪ ಲೇಟ್ ಆಗ್ತದೆ ಅನ್ನೋರಿಗೂ ನಾಳೆ ಇನ್ನೂ ಒಂದು ಮುಹೂರ್ತ ಅಮೃತಕಾಲ 12:10 ಮಧ್ಯಾಹ್ನ 2 ಗಂಟೆವರೆಗೆ ಕೂಡ ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗಲಿರ್ತದೆ. ಇನ್ನು ನಾಳೆ 10 ಶಂಖ 10 ಚಕ್ರವನ್ನು ಹಾಕ್ಬೋದು, ಅಥವಾ 24 ಶಂಖ 24 ಶಂಖಚಕ್ರಗಳನ್ನು ಹಾಕಿ ಮಧ್ಯದಲ್ಲಿ ಪದ್ಮವನ್ನು ಹಾಕಿ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಆರಾಧನೆಯನ್ನು, ಯಾಕಂದರೆ ಶ್ರೀಧರ ನಾಮಕ ಭಗವಂತನ ಸ್ಮರಣೆಯನ್ನು ಮಾಡ್ತಾ ನಿಮಗೆ ಎಷ್ಟು ಸಾಧ್ಯವೋ ಶಂಖಚಕ್ರಗಳನ್ನು ಹಾಕ್ಬೋದು. 33 ಶಂಖಚಕ್ರಗಳನ್ನು ಕೂಡ ಹಾಕ್ಬೋದು. ನಾಳೆ ದಿವಸ ವಿಶೇಷವಾಗಿ ಪುತ್ರದ ಏಕಾದಶಿ, ಮಕ್ಕಳ ಪುತ್ರ ಭಾಗ್ಯ, ಸಂತತಿಯ ಭಾಗ್ಯ ಒಳ್ಳೆಯದಾಗಬೇಕು ಅಂಥೇಳಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಇವತ್ತಿನ ದಿವಸ ಒಂದೇ ಊಟ ಇರ್ತದೆ. ರಾತ್ರಿ ಉಪವಾಸ ಅಥವಾ ಏನಾದರೂ ತಿಂಡಿಯನ್ನು ತಿನ್ಬಹುದು. ಅಂದರೆ ಏಕಭುಕ್ತ ಅಂತ ಹೇಳ್ತೇವೆ. 3 ದಿವಸದ ಈ ವ್ರತದಲ್ಲಿ ಸಾಯಂಕಾಲ ಸಮಯದಲ್ಲಿ ಭಗವಂತನ ನಾನಾ ರೂಪದ ಎಲ್ಲ ರೂಪಗಳನ್ನು, ಅಂದರೆ ದಶಾವತಾರ ರೂಪಗಳನ್ನು ರಂಗವಲ್ಲಿಯಲ್ಲಿ ಹಾಕಿ ಇವತ್ತಿನ ದಿವಸ ಇದಕ್ಕೆ ಆಶಾವೃತ ಅಂತಲೇ ಹೇಳ್ತಾರೆ. ಇದು ಬಹಳ ವಿಶೇಷ ಫಲವನ್ನು ತಂದುಕೊಡುವಂಥದ್ದು. ಅದಕ್ಕಾಗಿ ನಾಳೆ ದಿವಸ ಬೆಲ್ಲ ತುಪ್ಪವನ್ನು ದಾನ ಮಾಡಿದರೆ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀವಿ. ಮಧುರಂ ಯುಕ್ತಂ ಮಿಕ್ಷುದಂಡೋದ್ಭವಂ ಗುಡಂ ತಸ್ಮಾದಸ್ಯ ಪ್ರಸಾದೇನ ಪರಾಲಕ್ಷ್ಮೀ ಸ್ಥಿರಾಗ್ರಹೇ ಅಂಥೇಳಿ. ನಾಳೆ ದಿವಸ ಬೆಲ್ಲವನ್ನು ದಾನ ಮಾಡೋದ್ರಿಂದ, ತುಪ್ಪ ಸಹಿತ ಬೆಲ್ಲವನ್ನು ದಾನ ಮಾಡೋದ್ರಿಂದ ಲಕ್ಷ್ಮೀ ಪ್ರೀತಳಾಗ್ತಾಳೆ. ನಾಳೆ ದಿವಸ ಏನು ಮಾಡಬೇಕು ಅಂದರೆ ಏಕಾದಶಿ ದಿವಸ ತಂದಿಟ್ಕೊಳ್ಬೇಕು, ದ್ವಾದಶಿ ದಿವಸ ದಾನವನ್ನು ಕೊಡಬೇಕು. ಈ ಏಕಾದಶಿಗೆ ಗುಡದಾನ ಮತ್ತು ತುಪ್ಪದಾನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಇವತ್ತು ದಶಮಿ ವಿಶೇಷವಾಗಿ ಆಶಾವ್ರತ ಅಂತ ಹೇಳ್ತೇವೆ. ಈ ಏನು ಶ್ರಾವಣ ಮಾಸದಲ್ಲಿ ಬರುವಂಥ ದಶಮಿಗೆ ಬಹಳಷ್ಟು ಮಹತ್ವದ. ಈ ದಶಮಿ ದಿವಸ ಏನು ಮಾಡ್ತೇವೆ ಅಂದರೆ ಸಾಯಂಕಾಲ ಸಮಯದಲ್ಲಿ ದಿಕ್ ದೇವತೆಗಳನ್ನು ಬರಿತೇವೆ. ಅಂದರೆ ಅಂಗಳದಲ್ಲಿ ದಿಕ್ ದೇವತೆಗಳನ್ನು ಬರೆದು ಪೂಜೆಯನ್ನು ಮಾಡಿ, ಅಂದ ಹಾಲು ಸಕ್ಕರೆ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ದಿಕ್ ದೇವತೆ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಬೇಗ ಈಡೇರ್ತದ ಅಂಥೇಳಿ ದಶಮಿ ದಿವಸ ಈ ಆಶಾವ್ರತವನ್ನು ಆಚರಣೆ ಮಾಡ್ತಾರೆ. ಒಂದು ಏಕಭುಕ್ತ ಅಂತಂದರೆ ರಾತ್ರಿ ಊಟವನ್ನು ಮಾಡೋದಿಲ್ಲ, ಏನಾದರೂ ತಿಂಡಿಯನ್ನು ತಿನ್ಬೋದು. ಮುಂದೆ ಏಕಾದಶಿ ಪೂರ್ಣ ಉಪವಾಸ ಇರ್ತದೆ. ಆ ದಿವಸ ಭಗವಂತನ ಪೂಜೆಯನ್ನು ಮಾಡಬೇಕು. ನಿಮಗೆ ಯಾವ ರೀತಿ ಈಗಾಗಲೇ ಶಂಖಚಕ್ರವನ್ನು ಹಾಕೋದು ಹೇಳೇನಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವುದೇ ವಿಷ್ಣುವಿನ ಲಕ್ಷ್ಮೀ ಸಹಿತ ವಿಷ್ಣುವಿನ ಫೋಟೋ ಇದ್ದರೆ, ಯಾವುದೇ ಫೋಟೋ ಅಂದರೆ ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಇಟ್ಟು ಪೂಜೆಯನ್ನು ಮಾಡಬೇಕು. ಸಂಕಲ್ಪ ನಿಮ್ಮ ಮನೆಯಲ್ಲಿ ಕೃಷ್ಣನ ಮೂರ್ತಿ ಇದ್ದರೆ ಕೃಷ್ಣನ ಮೂರ್ತಿ ಇಟ್ಟು ಪೂಜೆ ಮಾಡಿರಿ, ಇಲ್ಲ ಅಂತಂದರೆ ಈ ರೀತಿಯಾಗಿ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದು. ಸಂಕಲ್ಪ ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ ಮತ್ತು ಒಂದು ಹೂ, ಒಂದು ದಕ್ಷಿಣೆಯನ್ನು ಹಿಡ್ಕೊಳ್ಬೇಕು. ಸಂಕಲ್ಪವನ್ನು ಸರಿಯಾಗಿ ಕೇಳ್ಕೊಳ್ರಿ. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತ್ತೇಜಸ ಭಗವತಃ ಕರ್ಮಣ ಭಗವತೋ ವಾಸುದೇವಸ್ಯ ಆಜ್ಞೆಯ ಯಥಾಶಕ್ತಿ ಯಥಾಮೃತೋಪಚಾರದ್ರವ್ಯೈಃ ಶ್ರೀಂ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೇರಿತೋಹಂ ಭಗವತಃ ವಾಸುದೇವಸ್ಯ ಏಕಾದಶಿ ನಿಮಿತ್ತ ಷೋಡಶೋಪಚಾರ ಪೂಜಾಂ ಕರ್ಮ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ನೀರು ಬಿಡಬೇಕು. ನಂತರ ಗಣಪತಿ ಸ್ಮರಣೆಯನ್ನು ಮಾಡಿ ನಮಸ್ಕಾರ ಮಾಡಿ ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀಕಾಂತ ನಮಸ್ತೆಸ್ತು ಸ್ವಾಮೀನ್ ಭೀತೋ ಭವಾಂಬುದೇಹೇ ಪೂಜಯಾಮ್ಯಹ ಮದ್ಯಂ ತ್ವಾಂ ಪ್ರಸೀದ ಪುರುಷೋತ್ತಮ ತ್ವಮೇವ ಶರಣಂ ಯಾಮಿ ಶರಣಾಗತ ವತ್ಸಲ ಕುರುಷ್ವ ಸಫಲಾಂ ಪೂಜಾಂ ಪೂಜಾರ್ಹಂ ಮಾಚ ಮಾಧವ. ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಅರ್ಚನೆಯನ್ನು ಪೂಜೆ ಎಲ್ಲವನ್ನು ಮಾಡಿ ಆಮೇಲೆ ಒಂದೇ ಒಂದು ತುಳಸಿ ದಳದಿಂದ ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಒಂದೇ ತುಳಸಿ ದಳ ಏರಿಸಿದ್ರು ಸಾಕು. ಯಾಕಂದ್ರೆ 108 ತುಳಸಿ ದಳ ಇದ್ದರೆ ಏರಿಸ್ರಿ, ಇಲ್ಲದೇ ಇದ್ದರೆ ಒಂದೇ ಒಂದು ತುಳಸಿ ದಳವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ.